ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ, it's me Najju Koppal hudga.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ಸೆಕೆಂಡ್ ಶಿಫ್ಟ್ ಇತ್ತು ನಮ್ಮದು. ಅದೇ ಕಾರಣಕ್ಕೆ ಇವತ್ತು ಸ್ವಲ್ಪ ಬೇಗ ಎದ್ದು, ಏನೋ ಟಿಫಿನ್ ಇರಲಿಲ್ಲ, ಅದಕ್ಕೆ ನಾನೇ ಟಿಫಿನ್ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಅಡುಗೆ ಎಣ್ಣೆ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಒಗ್ಗರಣೆ ಕೊಡೋಣ ಅಂತ ಜೀರಿಗೆ ಸಾಸಿವೆ ಎಲ್ಲ ಹಾಕಿದ್ವಿ. ಆಮೇಲೆ ಎಲ್ಲ ತರಕಾರಿನೂ ಹೆಚ್ಚಿಟ್ಕೊಂಡಿದ್ದೆ. ಈ ಥರ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೆ. ಅದು ನಡುಕ್ ಕಾಣ್ತಾ ಇದೆಯಲ್ಲ, ಅದೇ ನೋಡಿ ಬ್ರೋಕ್ಲಿ ಅಂದರೆ. ಎಲ್ಲ ತರಕಾರಿನೂ ಹಾಗೆ ಒಂದೊಂದೇ ಒಂದೊಂದೇ ಕುಕ್ಕರಲ್ಲಿ ಹಾಕ್ತಾ ಇದ್ದೆ. ಎಲ್ಲ ಚಟಪಟ ಚಟಪಟ ಅಂತ ಇತ್ತು.
Congratulation brother, congratulation.
ಎಲ್ಲ ತರಕಾರಿನೂ ಈ ಥರ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಬೇಕು. ಆಮೇಲೆ ಲೈಟಾಗಿ ಸ್ವಲ್ಪ ನಾವು ಚಿಲ್ಲಿ ಪೌಡರ್ ಹಾಕಿದ್ದೀವಿ. ಅಂದರೆ ಮೊದಲೇ ಚಿಲ್ಲಿ ಹಾಕಿದ್ವಲ್ಲ, ಹಾಗಾಗಿ ಚಿಲ್ಲಿ ಹಾಕಿದ್ವಿ. ಆಮೇಲೆ ಅರ್ಶಿನ ಪುಡಿನೂ ಹಾಕಿದೆ, ಸ್ವಲ್ಪ ಕಲರ್ ಇರಲಿ ಅಂತ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯನ ಉದುರಿಸಿ ಈ ಥರ ಮಿಕ್ಸ್ ಮಾಡಬೇಕು. 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರನ್ನ ಉಯ್ದ್ಬಿಟ್ಟು, ಆಮೇಲೆ ಕುಕ್ಕರ್ನ ಮುಚ್ಚಿಬಿಟ್ಟು 3 ಸೀಟಿ ಹೊಡಿಸ್ಬಿಟ್ರೆ ಪಲಾವ್ ರೆಡಿ ಆಗ್ಬಿಡುತ್ತೆ. ಆ ಪಲಾವ್ ಮಾಡಿದವರು ಬೇರೆ ಯಾರೂ ಅಲ್ಲ, ಅದು ನಾನೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಗೆ ಪಲಾವ್ ಕೂಡ ರೆಡಿಯಾಗಿತ್ತು. ನೋಡಿದೆ, ಘಮ ಘಮ ಅಂತ ಇತ್ತು. ಇದಕ್ಕೆ ಅರ್ಶಿನ ಪುಡಿ ಏನಕ್ಕೆ ಹಾಕಿದೆ ಅಂದರೆ, ನಾನು ಬೀಟ್ರೋಟ್ ಹಾಕಿದ್ನಲ್ಲ, ಬೀಟ್ರೋಟ್ ಹಾಕಿದರೆ ಫುಲ್ ರೆಡ್ ಆಗಿಬಿಡ್ತಾ ಇತ್ತು ರೈಸ್ ಕೂಡ. ಅದಕ್ಕೆ ಸ್ವಲ್ಪ ಲೈಟಾಗಿ ಅರ್ಶಿನ ಹಾಕಿದ್ದೆ. ಈ ಥರ ಪ್ಲೇಟ್ಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮೊಗ್ಲೆ ಉಪ್ಪಿನಕಾಯಿ ಹಾಕ್ಕೊಂಡು ಸರಿಯಾಗಿ ತಿಂತಾ ಇದ್ದರೆ ಬಿಸಿ ಬಿಸಿ ಸೂಪರಾಗಿರುತ್ತೆ. ಸೂಪರ್ ಆಗೈತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ವಿಡಿಯೋದ ಸಿಗ್ತೀನಿ. ಬಾಯ್.
ಅಷ್ಟೇ.
Your attention, please. Here we meet once again.